Congress ಜೊತೆಗೆ ಯತ್ನಾಳ್ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅನ್ನುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಎಂಬಿಪಿ ಕೊಟ್ಟಿರುವಂತಹ ಹೇಳಿಕೆ ಇದು. BJP ಅವರ ಕೀ ಯತ್ನಾಳ್ ಅವ್ರ ಕೈಯಲ್ಲಿ ಇರಬಹುದು ಅಂತ ಮ್ಯಾಚ್ ಫಿಕ್ಸಿಂಗ್ ಆರೋಪಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ. ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರು ಯಾಕೆ ಹಾಗಾದ್ರೆ ಕ್ರಮ ಜರುಗಿಸ್ತಾ ಇಲ್ಲ? ಐದು ವರ್ಷಗಳಿಂದ ಒಂದರ ಮೇಲೊಂದು ಬಾಂಬ್ ಅನ್ನ ಒಗಿತಾ ಇದ್ದಾರೆ, ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ ಇನ್ನು ಕೂಡ? ಯತ್ನಾಳ್ ಹೇಳಿದ್ದು ಹಾಗಾದ್ರೆ ಸತ್ಯಾನೇ ಇರಬೇಕು, ಅದಕ್ಕೆ ಭಯ ಪಡ್ತಾ ಇದ್ದಾರೆ. ಯತ್ನಾಳ್ Congress ಏಜೆಂಟ್ ಅನ್ನೋ ಪ್ರಶ್ನೆಯಲ್ಲೂ ಬಂದಿಲ್ಲ. ಐದು ವರ್ಷಗಳಿಂದ ಅವರು ಒಂದಲ್ಲ ಎರಡಲ್ಲ, ಒಂದಾದ ಮೇಲೊಂದು ಬಾಂಬ್ ಹಾಕ್ತಾನೆ ಇದ್ದಾರೆ. ಕೋವಿಡ್ ಅವ್ಯವಹಾರ, ನಲವತ್ತು ಸಾವಿರ ಕೋಟಿ ಭ್ರಷ್ಟಾಚಾರ ವಿಚಾರ, ಇವೆಲ್ಲ ತನಿಖೆ ಮಾಡ್ಬೇಕಲ್ಲ, ಸತ್ಯಾಸತ್ಯತೆ ಏನು ಅಂತ ತಿಳ್ಕೊಳ್ಬೇಕು. ಆದ್ರೆ ಇಲ್ಲಿವರೆಗೂ ಕ್ರಮ ಕೈಗೊಳ್ತಾ ಇಲ್ಲ ಅಂತಂದ್ರೆ ಏನರ್ಥ? ಅವರ ದೌರ್ಬಲ್ಯ, ವೀಕ್ನೆಸ್ ಎಲ್ಲವೂ ಕೂಡ ಯತ್ನಾಳ್ ಕೈಯಲ್ಲಿದೆ. ಯತ್ನಾಳ್ ಹೇಳಿದ್ದು ಸತ್ಯ ಇರಬಹುದೇನೋ, ಅದಕ್ಕೆ ಹೆದರುಕೊಳ್ತಾ ಇದ್ದಾರೆ. BJP ನಾಯಕರಿಗೆ ಭಯ ಇದೆ ಅನ್ನುವಂತಹ ಹೇಳಿಕೆಯನ್ನ MB Patil ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ ಅನ್ನುವ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಅವರು Congress ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೋತಿದ್ರೆ ಮಾಡ್ಕೊಂಡಿದ್ರೆ ನಿಮಗೆ ಕಳೆದ ಐದು ವರ್ಷದಿಂದ ಯತ್ನಾಳ್ ಅವರು ನಿಮ್ಮ ಮೇಲೆ ಬಾಂಬ್ ಒಗಿತಾನೆ ಇದ್ದಾರೆ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದಾದ್ಮೇಲೆ. ಎಷ್ಟು ದುರ್ಬಲ ಆಗಿದೆ BJP ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಇವ್ರಿಗೆ ಧೈರ್ಯ ಇಲ್ಲ. ನಿನ್ನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ, ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತಿಳ್ಕೊಂಡ್ರೆ ಆಕ್ಷನ್ ತಗೋತಾರ ಅಂತೇಳಿ. ನಿಮ್ಮ ದೌರ್ಬಲ್ಯ ಅದು. ಅಂದ್ರೆ ನಿಮ್ಮ ಏನೋ ಸತ್ಯ ಇರ್ಬೋದು ಯತ್ನಾಳ್ ಅವ್ರು ಹೇಳಿದ್ದೆಲ್ಲನೂ ಕೂಡ, ಅದಕ್ಕೆ ಹೆದರ್ತಾ ಇದ್ದೀರಿ ನೀವು ಆಕ್ಷನ್ ತಗೊಳಕ್ಕೆ. ಯತ್ನಾಳ್ ಅವ್ರು ಏನೆಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ, ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ಐದು ವರ್ಷ ಐದೂವರೆ ವರ್ಷದಲ್ಲಿ ಏನೇನು ಯತ್ನಾಳ್ ಹೇಳಿದ್ದಾರೆ ಎಲ್ಲ ಸತ್ಯ ಇದೆ. ಅದಕ್ಕೆ BJP ಅವರು ಹೆದರ್ಕೊಂಡಿದ್ದಾರೆ. Congress ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು. ಇವರು BJP ಅವರು ಅವರ ದೌರ್ಬಲ್ಯಗಳೇನಿದಾವೆ ಅದೆಲ್ಲ ಯತ್ನಾಳ್ ಅವ್ರ ಕಡೆ ಇದೆ ಅಂತ ಅನಿಸ್ತದೆ ಇದು ನೋಡಿದ್ರೆ. ಯಾಕಂದ್ರೆ ಅವ್ರ ಬಗ್ಗೆ ಆಕ್ಷನ್ ಯಾಕೆ ತಗೋತಾ ಇಲ್ಲ? ಹೌದಪ್ಪ, ಅವ್ರು Congress ಏಜೆಂಟ್ ಇದ್ದಾರೆ ಅಂತ ಕೊಡ್ರಿ, ನೀವು ಆಕ್ಷನ್ ತಗೊಳಕ್ ನಿಮ್ಗೆ ಇರ್ತದೆ. ಸರ್ಕಾರ ನಾನು ಹೇಳ್ತಾ ಇದ್ದೀನಲ್ಲ, ಈಗಾಗಲೇ ಫ್ಲೋರ್ ಆಫ್ the ಹೌಸನ್ನು ಕೂಡ ಹೇಳಿದ್ದೀವಿ, ತನಿಖೆ ತನಿಖೆನೂ ಕೂಡ ಮಾಡ್ತಾ ಇದ್ದೀವಿ, ತನಿಖೆನೂ ಮಾಡ್ತಾ ಇದ್ದೀವಿ. ಈಗ ಈ ಕೊರೋನಾ ಸಂದರ್ಭದಲ್ಲಿ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಬೇರೆ ಬೇರೆ ಏನು ಹಗರಣಗಳಾಗಿದ್ದಾವೆ, ಆ ಎಲ್ಲ ಕೊರೋನಾ ಹಿಡ್ಕೊಂಡು ಎಲ್ಲವನ್ನು ಕೂಡ ಸರ್ಕಾರ ಈಗ ಅದನ್ನ ತನಿಖೆ ಮಾಡ್ತಾ ಇದ್ದೀವಿ. ಆ ತನಿಖೆಯಲ್ಲಿ ಸತ್ಯಾಸತ್ಯ ಹೊರಗೆ ಬರ್ತದೆ. ಸರ್ಕಾರ ಸುಮ್ಮನೆ ಕೂತಿಲ್ಲ. BJP ಅವಧಿಯಲ್ಲಿ ಏನೇನಾಗಿದಾವು ಅವೆಲ್ಲವನ್ನ ನಾವು ಇದು ಮಾಡ್ತೇವೆ. ವಿಶೇಷವಾಗಿ ಕೊರೋನಾದಲ್ಲಿ ಆಗಿರುವಂಥ ಅವ್ಯವಹಾರಗಳಿದ್ದಾವೆ, ಅವೆಲ್ಲವನ್ನು ಬಯಲಿಗೆಳಿತೀವಿ. ಯತ್ನಾಳ್ ಅವರು Congress ಜೊತೆ ಮ್ಯಾಕ್ಸ್ ಫಿಕ್ಸಿಂಗ್ ಮಾಡ್ಕೋತಿದ್ರೆ ಮಾಡ್ಕೊಂಡಿದ್ರೆ
ಎಸ್.